ಹೃದಯದ ಸಮಸ್ಯೆಗಳಿಗೆ ಸಂಜೀವನಿಯಂತೆ ಕೆಲಸ ಮಾಡುವ ಎರಡು ಅದ್ಭುತವಾದ yoga mudregalu. ಮೊದಲನೆಯದಾಗಿ ಮೃತ ಸಂಜೀವನಿ ಮುದ್ರೆ. ಈ ಮುದ್ರೆಯನ್ನು apana vayu mudre ಮತ್ತು ಹೃದಯ ಮುದ್ರೆ ಅಂತ ಕೂಡ ಕರೀತಾರೆ. ತಕ್ಷಣ ಪರಿಣಾಮ ಬೀರುವ ಮುದ್ರೆಗಳಲ್ಲಿ ಇದು ಕೂಡ ಒಂದು. ಈ ಮುದ್ರೆ ಹೇಗೆ ಮಾಡಬೇಕು? ವಾಯು ತತ್ವದ ತೋರ್ಬೆರಳನ್ನು ಅಗ್ನಿ ತತ್ವದ ಹೆಬ್ಬೆರಳಿನ ಬುಡಕ್ಕೆ ಹಚ್ಚಿ ಹೆಬ್ಬೆರಳಿನಿಂದ ಅದರ ಮೇಲೆ ಸ್ವಲ್ಪ ಒತ್ತಡ ಹಾಕಿ ಆಕಾಶ ತತ್ವದ ಮಧ್ಯದ ಬೆರಳಿನ ತುದಿ ಮತ್ತು ಪೃಥ್ವಿ ತತ್ವದ ಉಂಗುರು ಬೆರಳಿನ ತುದಿ ಹೆಬ್ಬೆರಳಿನ ತುದಿಗೆ ಜೋಡಿಸಬೇಕು. ಇದು apana vayu mudre ಆಗುತ್ತದೆ. ಈ ಮೃತ ಸಂಜೀವನಿ ಮುದ್ರೆಯಲ್ಲಿ ಎರಡು ಮುದ್ರೆಗಳು ಅಡಗಿವೆ, ವಾಯು ಮುದ್ರೆ ಮತ್ತು ಅಪಾನ ಮುದ್ರೆ. ಆದ್ರಿಂದಲೇ ಇದು apana vayu mudre. ಮೃತ ಸಂಜೀವನಿ ಮುದ್ರೆಯಲ್ಲಿರ್ತಕ್ಕಂಥ ವಾಯು ಮುದ್ರೆ ನೈಸರ್ಗಿಕ ಪೇನ್ ಕಿಲ್ಲರ್ ಆಗಿ ಕೆಲಸ ಮಾಡುತ್ತದೆ, ಗ್ಯಾಸ್ ಸಮಸ್ಯೆ ನಿವಾರಿಸುತ್ತದೆ. ಅದೇ ರೀತಿ ಅಪಾನ ಮುದ್ರೆ ನಮ್ಮ ಪಚನ ಶಕ್ತಿ ಮತ್ತು ಹೃದಯವನ್ನು ಬಲಗೊಳಿಸುತ್ತದೆ. ಮೃತ ಸಂಜೀವನಿ ಮುದ್ರೆ ಮಾಡೋದ್ರಿಂದ ಆಂಜಿನಾ ಪೆಕ್ಟೋರಿಸ್ ಅಂದ್ರೆ ಎದೆ ಸೆಳೆತ ಕಡಿಮೆ ಆಗುತ್ತೆ. ಹೃದಯಾಘಾತದ ವೇಳೆಯಲ್ಲಿ ಈ ಮುದ್ರೆ ಮಾಡಿದ್ರೆ ತಕ್ಷಣವೇ ಪರಿಣಾಮ ಬೀರಿ ಹೃದಯಾಘಾತದ ವೇದನೆ ಕಡಿಮೆ ಮಾಡುತ್ತದೆ. ಈ ಮುದ್ರೆಯು ಹೃದಯ ಬಡಿತದ ಏರುಪೇರು ಸರಿಪಡಿಸುತ್ತದೆ. ನರ್ವಸ್ನೆಸ್ ಉಂಟಾದಾಗ ಈ ಮುದ್ರೆ ತುಂಬಾನೇ ಲಾಭಕಾರಿ. ತಲೆನೋವು, ಮೈಗ್ರೇನ್, ಸರ್ವೈಕಲ್ ಸ್ಪಾಂಡಲೈಟಿಸ್ ಅಂದ್ರೆ ಸ್ಕಂದವಾತ, ಗ್ಯಾಸ್, ಮಲಬದ್ಧತೆ, ಅಸಿಡಿಟಿ ಈ ಎಲ್ಲಾ ಸಮಸ್ಯೆಗಳನ್ನು ಈ ಮುದ್ರೆಯು ಸರಿಪಡಿಸುತ್ತದೆ. ಹೃದಯಾಘಾತವಾಗುವ ಸೂಚನೆ ಕಂಡುಬಂದಾಗ ಈ ಮುದ್ರೆಯು ಸಾರ್ಬಿಟೇಟ್ ಗುಳಿಗೆ ತರ ಕೆಲಸ ಮಾಡಿ ಕೆಲವೇ ಸೆಕೆಂಡ್ಗಳಲ್ಲಿ ಚೇತರಿಸಿಕೊಳ್ಳುವಂತೆ ಮಾಡುತ್ತದೆ. ಈ ಮುದ್ರೆಯು ವೆರಿಕೋಸ್ ವೇನ್ಸ್, ಮೂಲವ್ಯಾಧಿ, ಹಲ್ಲಿನ ಸಮಸ್ಯೆಗಳು, ಅತಿಯಾಗಿ ಬೆವರುವುದು ಈ ಎಲ್ಲಾ ಸಮಸ್ಯೆಗಳನ್ನು ಸರಿಪಡಿಸುತ್ತದೆ. ವಾಯು ಪ್ರಕೋಪದಿಂದ ನಮ್ಮ ಹೃದಯದಲ್ಲಿ ಚಿಕ್ಕ ನೋವು ಏಳುವಾಗ್ಲೂ ಈ ಮುದ್ರೆ ಮಾಡೋದ್ರಿಂದ ಕಳಿಕೆ ಪ್ರಾರಂಭವಾಗಿ ನೋವು ಕಡಿಮೆಯಾಗುತ್ತದೆ. ಹೆಚ್ಚು ಕೆಲಸ ಮಾಡಿದಾಗ, ಚಿಂತೆ ಆವರಿಸಿದಾಗ, ಜಾಗರಣೆ ಮಾಡಿದಾಗ, ಮಾನಸಿಕ ಒತ್ತಡ ಉಂಟಾದಾಗ ಈ ಮುದ್ರೆ ಮಾಡಬೇಕು. ಇದರಿಂದ ಹೃದಯಾಘಾತ ತಡೆಗಟ್ಟಬಹುದು. ಗುಡ್ಡ ಹತ್ತುವ ಸಂದರ್ಭದಲ್ಲಿ ಬಹಳಷ್ಟು ಮೆಟ್ಟಿಲುಗಳು ಹತ್ತಬೇಕಾದಾಗ ಬರೀ ಎರಡು ನಿಮಿಷ ಈ ಮುದ್ರೆ ಮಾಡಿ ಹತ್ತಿದ್ರೆ ಎದುಸಿರು ಆಗಲ್ಲ. ಒಂದ್ ವೇಳೆ ವಾತರೋಗಗಳು ವಾಯುಮುದ್ರೆಯಿಂದ ಗುಣವಾಗದಿದ್ರೆ apana vayu mudre ಮಾಡ್ಬೇಕು. ಈ apana vayu mudರೆಯನ್ನು ನಾವು ಹದಿನೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು, ಅಥವಾ ದಿನದ ಮೂರು ಸಮಯದಲ್ಲಿ ಹದಿನೈದು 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 ನಿಮಿಷಗಳಂತೆ ನಾವು ಈ ಮುದ್ರೆಯನ್ನ ಬೇರೆ ಬೇರೆ ಸಮಯದಲ್ಲಿ ಮಾಡಬಹುದು. ಈ ಮುದ್ರೆ ಮಾಡಿದ ತಕ್ಷಣನೇ ಐದರಿಂದ ಹತ್ತು ನಿಮಿಷ ಪ್ರಾಣ ಮುದ್ರೆ ಮಾಡ್ಲೇಬೇಕು. ಹೃದಯದ ಆರೋಗ್ಯ ಕಾಪಾಡುವ ಎರಡನೇ ಮುದ್ರೆ ganapa mudre. ಈ ganapa mudre ಹೇಗೆ ಮಾಡ್ಬೇಕು? ಎರಡೂ ಕೈಗಳ ಎಲ್ಲಾ ಬೆರಳುಗಳನ್ನು ಈ ರೀತಿಯಾಗಿ ಬಂಧಿಸಿ ಭದ್ರವಾಗಿ ಹೃದಯದ ಹತ್ತಿರ ಹಿಡಿಯಬೇಕು. ದೀರ್ಘವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳುತ್ತಾ ಮತ್ತು ಬಿಡುತ್ತಾ ಬೆರಳುಗಳನ್ನು ಪರಸ್ಪರ ವಿರುದ್ಧ ದಿಕ್ಕಿನಲ್ಲಿ ಎಳೆಯಬೇಕು. ಆರು ಸಲ ಈ ರೀತಿ ಸೆಳೆತ ಕೊಟ್ಟ ನಂತರ ಕೈಗಳ ವಿನ್ಯಾಸ ಬದಲಿಸಿ ಮತ್ತೆ ದೀರ್ಘವಾಗಿ ಉಸಿರಾಡುತ್ತಾ ಕೈಗಳನ್ನು ವಿರುದ್ಧ ದಿಕ್ಕಿನಲ್ಲಿ ಎಳೆಯಬೇಕು. ಮತ್ತೆ ಆರು ಸಲ ಸೆಳೆತ ಕೊಟ್ಟು ಸ್ವಲ್ಪ ಕಾಲ ಬಿಟ್ಟು ಮುದ್ರೆಯನ್ನ ತೆಗಿಬೇಕು. ಇಲ್ಲಿ ಹೃದಯದ ಬಳಿ ಅಂದ್ರೆ ಅನಾಹತ ಚಕ್ರದ ಬಳಿ ಈ ಮುದ್ರೆ ಮಾಡೋದ್ರಿಂದ ಹೃದಯದ ಮಾಂಸಖಂಡಗಳು ಬಲಗೊಳ್ಳುತ್ತವೆ. ಹೃದಯ ಮತ್ತು ಶ್ವಾಸಕೋಶದ ನರನಾಡಿಗಳು ಉತ್ತೇಜನಗೊಂಡು ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುತ್ತದೆ. ಈ ಮುದ್ರೆಯಿಂದ ರಕ್ತದ ಶುದ್ಧತೆ ಕೂಡ ಹೆಚ್ಚುತ್ತದೆ. ಭುಜಗಳ ಬಿಗಿತ ಅಂದ್ರೆ ಫ್ರೋಸನ್ ಆರ್ಮ್ಸ್ ಅಂತ ಏನು ಹೇಳ್ತೀವಲ್ಲ, ಈ ತೊಂದರೆ ಕಡಿಮೆ ಆಗುತ್ತದೆ. ganapa mudre ಮಾಡೋದ್ರಿಂದ ಅನಾಹತ ಚಕ್ರ ತೆರೆದು ಪ್ರೀತಿ, ಅನುಕಂಪ, ಧೈರ್ಯ, ಸಾಹಸ ಇಂತಹ ಭಾವನೆಗಳು ಜಾಗೃತಗೊಳ್ಳುತ್ತವೆ. ಈ ಮುದ್ರೆ ದಿನಕ್ಕೆ ಒಂದು ಸಲ ಮಾಡಿದ್ರೂ ಸಾಕು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.